ನನ್ನ ಬೆನ್ನಲ್ಲಿ ಉಗ್ರರೂಪಿ ಗುಳಿಗ ಕೂಡ ಬರ್ತಾನೆ.
ಕಾಂತಾರ ಮತ್ತು ಕಾಂತಾರದ ಪ್ರೀಕ್ವೆಲ್ ಚಿತ್ರಗಳು ಭಾರತ ಸೇರಿದಂತೆ ವಿದೇಶದಲ್ಲಿ ಎಬ್ಬಿಸಿರುವಂತಹ ಅಲೆ ಸಣ್ಣದಲ್ಲ. ತುಳುನಾಡಿನ ಸಂಸ್ಕೃತಿ ಮತ್ತು ಚರಿತ್ರೆಯನ್ನ ವಿಶ್ವದ ನಾನಾ ಕಡೆ ಈ ಚಿತ್ರ ಸಾರ್ತಾ ಇದೆ. ಈ ಎರಡು ಚಿತ್ರದಲ್ಲಿ ಎಲ್ಲರಿಗೂ ಹೆಚ್ಚು ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ತುಳುನಾಡಿನ ದೈವಗಳು. ಅದರಲ್ಲಿಯೂ ಗುಳಿಗ ಪಂಜುರ್ಲಿ ದೈವಗಳು ಇದೀಗ ಹೆಚ್ಚು ಜನರನ್ನ ತಲುಪ್ತಾ ಇದೆ. ಕಾಂತಾರ ಚಾಪ್ಟರ್ 1 ರಲ್ಲಿ ಇಂಟರ್ವಲ್ ಆದ ಬಳಿಕ ಗುಳಿಗ ದೈವದ ಇತರ ಅವತಾರಗಳನ್ನು ಚಿತ್ರದಲ್ಲಿ ತೋರಿಸುವಾಗ ಮೈ ರೋಮಾಂಚನವಾಗುವುದನ್ನ ಖುದ್ದಾಗಿ ನಾನೇ ಥಿಯೇಟರ್ ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಒಂದೊಂದೇ ಗುಳಿಗ ದೇವರುಗಳು ಕಣ್ಣ ಮುಂದೆ ಬಂದಾಗ ಬಿಟ್ಟ ಕಣ್ಣು ಮುಚ್ಚದಂತೆ ಅದನ್ನ ನೋಡ್ತಾ ಕುಳಿತಿದ್ದೆ. ಚಿತ್ರ ಮುಗಿಸಿ ಹೊರಗೆ ಬಂದಾಗಲೂ ಆ ರೂಪಗಳು ಮಾತ್ರ ಕಣ್ಣಿಂದ ಹೋಗಿರ್ಲಿಲ್ಲ. ಗುಳಿಗ ದೈವದ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಲು ಕುಳಿತಾಗ ಒಂದಕ್ಕಿಂತ ಒಂದು ಇಂಟ್ರೆಸ್ಟಿಂಗ್ ಕೂಡ ಆಗಿತ್ತು. ಅದನ್ನ ನಿಮಗೂ ತಿಳಿಸೋಣ ಅಂತ ನಾನಿವತ್ತು ನಿಮ್ಮ ಮುಂದೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ತುಳುನಾಡು ಅನ್ನೋದು southern west part of Karnataka ಅಂತ ಹೇಳ್ಬೋದು. ಅಂದ್ರೆ ಕರ್ನಾಟಕದ ನೈಋತ್ಯ ಭಾಗದಲ್ಲಿ ತುಳುನಾಡು ಬರುತ್ತೆ. ಕರ್ನಾಟಕದ ಇತರ ಭಾಗಗಳಂತೆ ತುಳುನಾಡು ಸಹ ತನ್ನದೇ ಆದ ಶ್ರೀಮಂತ ಸಂಸ್ಕೃತಿ ಮತ್ತು ಆಚರಣೆಗಳನ್ನ ಹೊಂದಿದೆ. ಇಲ್ಲಿ ಮೂರು ವಿಧವಾದ ಪೂಜೆಗಳನ್ನ ಮಾಡಲಾಗುತ್ತೆ. ಒಂದು, ವೇದಗಳಲ್ಲಿ ಇರುವಂತಹ ವಿಷ್ಣು, ಶಿವ, ಪಾರ್ವತಿ ಮುಂತಾದ ದೇವರುಗಳನ್ನ ಪೂಜಿಸಲಾಗುತ್ತೆ. ಎರಡನೆಯದು, ತುಳುನಾಡು ನಾಗಗಳ ಭೂಮಿಯಾಗಿರುವುದರಿಂದ ನಾಗದೇವರುಗಳನ್ನು ಸಹ ಇಲ್ಲಿ ಪೂಜಿಸಲಾಗುತ್ತೆ. ಅದೇ ರೀತಿ ಭೂತ ಮತ್ತು ದೈವಗಳ ಮೂಲವು ಅಲ್ಲಿಂದಲೇ ಆರಂಭವಾಗಿರುವುದರಿಂದ ಭೂತಾರಾಧನೆಯನ್ನು ಸಹ ಮಾಡ್ತಾರೆ. ಭೂತ ಎಂದ ಕೂಡಲೇ ಬಹಳಷ್ಟು ಜನ ನೆಗೆಟಿವ್ ಆಗಿ ತಗೊಳ್ತಾರೆ. ಕರಾವಳಿ ಬಿಟ್ಟು ಉಳಿದ ಭಾಗಗಳಲ್ಲಿ ಭೂತ ಎಂದರೆ ಪಿಶಾಚಿ ಅಥವಾ ನೆಗೆಟಿವ್ ಎನರ್ಜಿ ಎಂಬಂತಹ ಒಂದು ಕಲ್ಪನೆ ಇದೆ. ಅದು ಆಯಾ ಪ್ರದೇಶಕ್ಕೆ ಬಿಟ್ಟಿದ್ದು ಬಿಡಿ. ತುಳು ಭಾಷೆಯಲ್ಲಿ ಭೂತ ಎಂದರೆ ಭೂತಂ ಎಂಬ ಪದದ ಅಪಭ್ರಂಶ. ಅಂದ್ರೆ ಭೂತಗಳು ತುಳುನಾಡಿನ ಜನರ ರಕ್ಷಣೆ ಮತ್ತು ಆಯುರಾರೋಗ್ಯಗಳನ್ನು ರಕ್ಷಿಸುವ ದೈವಗಳು ಅಂತ ಹೇಳ್ತಾರೆ. ದೈವಗಳಲ್ಲಿ ಹಲವಾರು ವಿಧಗಳಿವೆ. ವರ್ತೆ, ಪಂಜುರ್ಲಿ, ಗುಳಿಗ ಹೀಗೆ ನಾನಾ ದೈವಗಳಿವೆ. ಇಲ್ಲಿ ಕಾಂತಾರ ಚಿತ್ರದಲ್ಲಿ ಬಂದಂತಹ ಗುಳಿಗ ದೈವದ ಬಗ್ಗೆ ನೋಡೋಣ. ಗುಳಿಗ ದೈವದಲ್ಲಿ ಒಟ್ಟು 12 ಬಗೆಗಳಿದೆ. ಆಯಾ ಕಾಲಕ್ಕೆ ಅಥವಾ ಪರಿಸ್ಥಿತಿಗೆ ತಕ್ಕಂತೆ ಅದು ಹೊರಗೆ ಬರುತ್ತೆ, ಜನರನ್ನ ರಕ್ಷಣೆ ಮಾಡುತ್ತೆ. ಪಂಜುರ್ಲಿ ದೈವಕ್ಕೆ ಹೋಲಿಕೆ ಮಾಡಿದ್ರೆ ಗುಳಿಗ ದೈವ ಸಾಕಷ್ಟು ವೈಲೆಂಟ್ ಅಥವಾ ಸಾಕಷ್ಟು ಉಗ್ರ ಅಂತ ಹೇಳ್ಬೋದು. ಗುಳಿಗ ದೈವಗಳ ನಾನಾ ಅವತಾರಗಳಲ್ಲಿ ಮೊದಲನೆಯದು ರಾಹು ಗುಳಿಗ. ಇದು ಉಳಿದ ಅವತಾರಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ವೈಲೆಂಟ್ ಆಗಿರುವ ರೂಪ ಅಂದ್ರೆ ಅದು ರಾಹು ಗುಳಿಗ. ಇದನ್ನ ಗ್ರಹಣಗಳೊಂದಿಗೆ ಸಂಬಂಧವಿರುವ ಗುಳಿಗಾವತಾರ ಅಂತ ಕೂಡ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಛಾಯಾಗ್ರಹವಾದ ರಾಹುಗೆ ಈ ಒಂದು ಗುಳಿಗನ್ಗೂ ಸಂಬಂಧವಿದೆ ಅಂತ ಹೇಳ್ತಾರೆ. ಎರಡನೆಯದು ರುದ್ರಗುಳಿಗ. ರುದ್ರಗುಳಿಗಾವತಾರವು ಅನ್ಯಾಯವನ್ನ ಶಿಕ್ಷಿಸೋದಕ್ಕೆ ಹೆಸರುವಾಸಿಯಾಗಿರುವಂತಹ ಗುಳಿಗನ ಉಗ್ರವಾದಂತಹ ರೂಪ. ಗುಳಿಗಾವತಾರದ ಮತ್ತೊಂದು ರೂಪ ಕತ್ತಲೆ ಗುಳಿಗ. ಇದು ಕತ್ತಲೆ ಮತ್ತು ನಿಗೂಢತೆಯ ಗುಳಿಗಾವತಾರ. ಹೆಚ್ಚಾಗಿ ಕತ್ತಲೆಯ ಶಕ್ತಿಗಳಿಂದ ಅಥವಾ ಡಾರ್ಕ್ ಫೋರ್ಸ್ಗಳಂತ ಹೇಳ್ತೀವಲ್ಲ, ಅಂತಹ ಶಕ್ತಿಗಳಿಂದ ರಕ್ಷಣೆ ಪಡೆಯೋದಕ್ಕೆ ಈ ಗುಳಿಗ ದೈವನ ಮೊರೆಯನ್ನ ಹೋಗ್ತಾರೆ. ನಮ್ಮ ಲಿಸ್ಟ್ ನಲ್ಲಿರುವಂತಹ ನಾಲ್ಕನೇ ಗುಳಿಗ ಅವತಾರ ಅನ್ನೋದು ನೇತ್ರ ಗುಳಿಗ. ಈ ಗುಳಿಗಾವತಾರ ರಕ್ತ ಪಿಪಾಸು ರೂಪವನ್ನು ಹೊಂದಿರುತ್ತೆ. ಈ ಅವತಾರಕ್ಕಾಗಿಯೇ ಹೆಚ್ಚಾಗಿ ಪ್ರಾಣಿ ಬಲಿ ಮತ್ತೆ ರಕ್ತವನ್ನ ಒಳಗೊಂಡಿರುವಂತಹ ಆಚರಣೆಗಳನ್ನ ನೋಡ್ತೀವಿ ನಾವು. ಅಗ್ನಿಗುಳಿಗ. ಈ ಗುಳಿಗ ಅವತಾರವನ್ನು ಸಹ ನಾವು ಕಾಂತಾರ ಸಿನಿಮಾದಲ್ಲಿ ನೋಡಿದ್ದೇವೆ. ಹೆಸರೇ ಹೇಳುವಂತೆ ಬೆಂಕಿಯ ಗುಳಿಗ. ಈ ಅವತಾರದಲ್ಲಿ ಬೆಂಕಿಯ ಕುರಿತಾದಂತಹ ಸಂಬಂಧಗಳು ಹೆಚ್ಚಿರುತ್ತೆ. ಕೆಂಡದ ಮೇಲೆ ನಡೆಯುವುದು, ಓಡೋದನ್ನ ನಾವು ಕೆಲವು ಭೂತ ಕೋಲಗಳಲ್ಲಿ ನೋಡಿರ್ತೇವೆ. ಹಾಗಾಗಿ ಅಗ್ನಿಗುಳಿಗ ಅನ್ನುವಂತ ಒಂದು ಹೆಸರು ಈ ಭೂತಕ್ಕೆ ಬಂದಿದೆ. ನಾವು ನೋಡ್ತಿರುವಂತಹ ಮತ್ತೊಂದು ಗುಳಿಗ ರಾಜಗುಳಿಗ. ರಾಜಗುಳಿಗ ಅವತಾರವು ಗುಳಿಗ ದೈವದ ರಾಜರೂಪ. ನ್ಯಾಯದ ರಕ್ಷಕನಾಗಿ ವರ್ತಿಸುವುದು ಮತ್ತು ಆ ಗುಳಿಗನಿರುವ ಪ್ರದೇಶದಲ್ಲಿ ಕಾನೂನಿನ ನಿಯಮವನ್ನ ಎತ್ತಿ ಹಿಡಿಯುವುದು ಇದರ ಪ್ರಮುಖ ಗುರಿ. ಅನ್ಯಾಯ ಅಧರ್ಮಗಳು ನಡೆಯದಂತೆ ಈ ದೈವವು ಕಾಯುತ್ತದೆ. ಸನ್ಯಾಸಿ ಗುಳಿಗ. ಸನ್ಯಾಸಿ ಗುಳಿಗ ಅಂದ್ರೆ ಏಕಾಂತತೆ ಮತ್ತು ತ್ಯಾಗವನ್ನ ಪ್ರತಿನಿಧಿಸುವ ತಪಸ್ವಿ ಅಥವಾ ಸನ್ಯಾಸಿಯ ಒಂದು ರೂಪ. ಇತರ ಗುಳಿಗ ರೂಪಗಳಿಗೆ ಅಥವಾ ಇತರ ಅವತಾರಗಳಿಗೆ ಹೋಲಿಸಿದ್ರೆ ಇದು ಸೌಮ್ಯ ಸ್ವಭಾವ ಅಂತ ಹೇಳ್ಬೋದು. ನಾವು ನೋಡ್ತಿರುವಂತಹ ಮತ್ತೊಂದು ಗುಳಿಗ ಅಂದ್ರೆ ಅದು ಚಾಮುಂಡಿ ಗುಳಿಗ. ಕಾಂತಾರ ಚಿತ್ರದಲ್ಲಿ ಈ ಗುಳಿಗ ಎಲ್ಲಿ ಬರುತ್ತದೆ ಅಂತ ಹೇಳಿದ್ರೆ ಅದು ಸ್ಪಾಯ್ಲರ್ ಆಗುತ್ತೆ. ಹಾಗಾಗಿ ಅದನ್ನ ನಾನು ಹೇಳ್ತಿಲ್ಲ. ಉಗ್ರ ದೇವತೆ ಚಾಮುಂಡಿಗೆ ಸಂಬಂಧಿಸಿದ ಈ ರೂಪವು ಶಕ್ತಿಶಾಲಿ ಮತ್ತು ಕ್ರೋಧಭರಿತ ಸ್ವಭಾವ ಹೊಂದಿರುವ ಗುಳಿಗ ಅವತಾರ ಅಂತ ಹೇಳ್ಬೋದು. ಹಾಯಿ ಗುಳಿಗ ಹೆಚ್ಚು ಪ್ರಾದೇಶಿಕವಾಗಿ ಸಿಗುವಂತ ಗುಳಿಗ. ಕೆಲವು ದೇವಾಲಯಗಳಲ್ಲಿ ಕಂಡುಬರುವ ಆದರೆ ವಿಶಿಷ್ಟ ರೂಪ, ವಿಶಿಷ್ಟ ಪ್ರಾದೇಶಿಕ ಕಥೆಗಳು ಮತ್ತೆ ಆಚರಣೆಗಳೊಂದಿಗೆ ಸಂಬಂಧ ಹೊಂದಿರುವಂತಹ ಗುಳಿಗ ಅಂತ ಹೇಳಿದ್ರು ಕೂಡ ಖಂಡಿತ ತಪ್ಪಾಗಲ್ಲ. ನಾವು ನೋಡ್ತಿರುವಂತಹ ಕೊನೆಯ ಗುಳಿಗನ ರೂಪ ಕ್ಷೇತ್ರಪಾಲ. ಮೊದಲ ಕಾಂತಾರ ಫಿಲ್ಮ್ ಅಲ್ಲಿ ಒಂದು ಡೈಲಾಗ್ ಇದೆ, ಪಂಜುರ್ಲಿ ಬುಡಂಡಲ ಕ್ಷೇತ್ರಪಾಲ ಬುಡಯೆ ಅಂತ. ಅಂದ್ರೆ ಪಂಜುರ್ಲಿ ಬಿಟ್ರು ಕೂಡ ಕ್ಷೇತ್ರಪಾಲ ನಿಮ್ಮನ್ನ ಬಿಡಲ್ಲ ಅಂತ. ಕ್ಷೇತ್ರಪಾಲ ಸಹ ಗುಳಿಗನ ಇನ್ನೊಂದು ಅವತಾರ. ಗಡಿ ಭಾಗಗಳು, ಪವಿತ್ರ ಭೂಮಿಗಳನ್ನ ರಕ್ಷಣೆ ಮಾಡೋದಕ್ಕಾಗಿ ಕ್ಷೇತ್ರಪಾಲನ ಮೊರೆಯನ್ನ ಹೋಗ್ತಾರೆ. ಏನೇ ಆದ್ರೂ ಕಾಂತಾರ ಚಿತ್ರದಲ್ಲಿ ಗುಳಿಗ ದೈವವನ್ನು ನೋಡುವಾಗ ನನ್ನ ಮೈ ಜುಮ್ ಅನ್ಸಿದಂತೂ ಸತ್ಯ. ಹಲವಾರು ಬಾರಿ ನಾವು ನಾನಾ ಕಡೆ ಈ ಹೆಸರುಗಳನ್ನ ಕೇಳಿರ್ತೇವೆ, ಆದ್ರೆ ಅವೆಲ್ಲವನ್ನು ಸಹ ಬಹಳ ಚಂದವಾಗಿ ರಿಷಬ್ ಶೆಟ್ರು ತೆರೆ ಮೇಲೆ ಕಟ್ಟಿಕೊಟ್ಟಿದ್ದಾರೆ. ನಾವು ನೋಡಿರುವುದೇ ಇಷ್ಟೊಂದು ವೈವಿಧ್ಯಮಯವಾಗಿ ಇಂಟ್ರೆಸ್ಟಿಂಗ್ ಆಗಿರುವಾಗ ನೋಡದೇ ಇರುವಂತಹ ಇನ್ನೂ ಎಷ್ಟೋ ಸಂಗತಿಗಳು ಹೇಗಿರಬಹುದು ಏನೋ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.